ನಮಸ್ಕಾರ ರೀ ದೊಡ್ಡ ಮಂದಿ, ಇದು ಒಂದು ನ್ಯೂ ಸಡ್ ರೆಡಿ ಆಗತೈತಿ ನೋಡ್ರಿ. ಇದು ಇದು ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿ ತಾಲೂಕಿನಾಗ ರೀ. ಇದು ಕಾಲಾಗ ಮ್ಯಾಟ್ ಹಾಕ್ಯಾರ್ರಿ, ಸಡ್ಡ ಆಗೈತಿ ನೋಡ್ರಿ. ಅಡಾಲ್ಕ ಇಪ್ಪತ್ತೈದು, ಲಾಂಗ್ ಅರವತ್ತೈದು ಫೂಟು ನ್ಯೂ ಸಡ್ ಇದು. ನಮ್ಮ ಚಾನಲ್ಕ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಡ್ಡಿದ ಯಾವ್ರಿಗೆ ಮಾಡತ್ತೀರಿ, ಏನೇನ ಯಾವ್ರವ್ರು ನೀವು ಏನೇನ ಎಷ್ಟು ಹೇರ್ಲೆ.
ಇದು ಕುಲ್ಲೊಳ್ಯಾಗ ಸಡ್ ಚಾಲೂ ಐತ್ರಿ.
ಹಾಂ ರೀ.
ನಾಗೇಶ್ ಚಂಬಾರ್ ಅಂತೇಳಿ ಅವ್ರ ತೋಟದಾಗ ಚಾಲೂ ಐತ್ರಿ.
ಹಾಂ ರೀ.
ನಾವು ಆಲ್ಗೂರಿಂದ ಬಂದು ಮಾಡಾಕತ್ತೀವಿ.
ಆಲಗೂರಂದ ರೀ.
ಹಾಂ,
ಇದು ಸೈಜ್ ಏನೈತ್ರಿ ಇದು?
ಇದು ಅರವತ್ತೈದು ಇಪ್ಪತ್ತೆಂಟು ಆಕೈತ್ರಿ ಟೋಟಲ್.
ಅರವತ್ತೈದು ಇಪ್ಪತ್ತೆಂಟು ರೀ. ಇದರ ಟೋಟಲ್ ಖರ್ಚು ವೆಚ್ಚ ಎಷ್ಟಾಗ್ಬೋದು ರೀ ಇದು?
ಹ್ಞೂ, ಕುರಿ ಸಡ್ ಇದು ಕುರಿ ಸಡ್ಡಿಂದ ಒಂದು ಹತ್ತರ ತನಕ ಆಕತ್ರಿ.
ಹಾಂ ರೀ.
ಮುಂದೆ ಅದು ಸ್ಟೋರೇಜ್ ರೂಮಿಂದ ಎಲ್ಲ ಹಿಡಿದು ಒಂದು ಹದಿನಾಲ್ಕು ಲಕ್ಷ ರೂಪಾಯಿ ಆಗತ್ತೆ.
ಒಂದು ಹದಿನಾಲ್ಕು ಲಕ್ಷ ರೂಪಾಯಿ ಆಕೈತೆ ರೀ. ಇವು ಅಂದಾಜು ಎಷ್ಟು ಕುರಿ ಹಿಡಿಬೋದು ರೀ ಇವು?
ಇದ್ರಾಗ ಒಂದು ನೂರು ನೂರ ಇಪ್ಪತ್ತರ ತನಕ ಇರ್ತಾವೆ.
ನೂರು ನೂರ ಎಪ್ಪತ್ತು ರೀ. ಇವು ಮ್ಯಾಟ ಯಾವ್ರನ್ನ ತರ್ಸಿರ್ತೀರಿ ನೀವು ರೀ?
ಮ್ಯಾಲ ಕೇರಳನ ತರ್ಸೈತ್ರಿ ಇದನ್ನ.
ಕೇರಳದಾಗ ಎಲ್ಲಿ ರೀ?
ಕೇರಳದಾಗ ಅವ್ರ ನಂಬರ್ ಹತ್ರಿ, ಅದಕ್ಕೆ ಅದನ್ನ ಯೂಟ್ಯೂಬ್ ಬಿಡ್ತೀವಿ ರೀ.
ಅವ್ರ ಅವ್ರ ನಂಬರ್ ಐತ್ರಿ, ಅವ್ರ ನಂಬರ್ ಕೊಡಿದ್ರಿ.
ಹ್ಞೂ,
ನಿಮ್ದು ನಿಮ್ಮ ಹೆಸರು ಏನು ರೀ ಹೇರ್ಲ?
ನಮ್ಮ ಹೆಸರು ಅಮೀರ್ ಸಾಬ್ ಜುನೇಕರ್ ಅಂತ ಹೇಳ್ರಿ.
ಅಮ್ಮೀನ್ ಸಾಬ್ ಜನಕರ್. ಯಾವ ಊರು ನಿಮ್ದು ರೀ?
ಆಲ್ಗೂರ್ ರೀ, ಜಮಖಂಡಿ ತಾಲೂಕು ಆಲ್ಗೂರ್ ರೀ.
ಆಲೂಗೂರು ರೀ. ನೀವು ಯಾವಂತ ಸಡ್ಡುಗಳು ಮಾಡತ್ತೀರಿ?
ಹಾಂ ರೀ.
ಹಾಂ ರೀ. ಇದು ಇದು ಫಸ್ಟ್ ಟೈಮ್ ಸಡ್ಡು ಮಾಡಿದ್ರಿ ನೀವು?
ಇದು ಈ ಮ್ಯಾಟಿಂದ ಈ ಫಸ್ಟ್ ಟೈಮ್ ರೀ. ಪಳಿ ನಿಕಾತನ ಮಾಡೀವಿ ರೀ.
ಫಸ್ಟ್ ಪಳಿ ಮಾಡೀವ್ರಿ ಕಸಕನ ರೀ.
ಹಾಂ, ಇದು ಮ್ಯಾಟಿಂದ ಏನತ್ರಿ, ಇದು ಫ್ಲೋರಿಂಗ್ ಇದು ಫಸ್ಟ್ ರೀ.
ಈಗ ಯಾರು ನಮ್ಮ ಯೂಟ್ಯೂಬ್ನಾಗ ವೀಕ್ಷಕರು ನಿಮ್ಮ ಸ್ವಲ್ಪ ನಿಮ್ಮ ಫೋನ್ ನಂಬರ್ ಹೇರ್ಲೆ, ಅವ್ರು ನಿಮ್ಗೆ ಕಾಲ್ ಮಾಡ್ತಾರೆ. ಮತ್ತೆ ಯಾವ್ರಿಂತ ಸಡ್ಡು ಮಾಡೋದ್ರ ನಿಮ್ಗೆ ಹಚ್ತಾರೆ ರೀ.
ಹಾಂ, seven zero nine zero five one six four zero one six four.
ನಿಮ್ಮ ನಂಬರ್ ಹೇರ್ಲೆ. ಹಾಂ ರೀ. ಹಾಂ ರೀ. Six one zero one ರೀ. Six four zero one ರೀ.
ಹಾಂ,
ಸರಿ, ಓಕೆ.
ಇದೇನತ್ರಿ, ಅವ ಈಚೆ ಕಡೆ ಒಂದು ನಾಲ್ಕು ಇದನ್ನ ಹಾಕ್ತಾವ ರೀ ಖಾನೆ.
ಈ ಈಚೆಗೆ ನಾಲ್ಕು ರೀ.
ಹಾಂ, ಇಲ್ಲೇ ಅವ್ರು ಕುಂಡ್ರಾಕ್ ನಿಂದ್ರಾಕ್ ಬಿಟ್ಕೊಂಡಾರ ಈಗ.
ಹಾಂ ರೀ.
ಇನ್ನು ಫೈನಲ್ ಆಗುದೈತ್ರಿ ಅದು, ಇನ್ನು ಫೈನಲ್ ಆಗಿಲ್ಲ ರೀ.
ಯಾ ಹಾಂ ರೀ.
ಇಲ್ಲೇ ಬಾಗಿಲತ್ರಿ ಅದಕ್ಕೆ.
ಇಲ್ಲೇ ಬಾಗ್ಲದೊಳಗೆ ರೀ.
ಹಾಂ, ಮುಂದೆ ಹಾಂ, ಯಾರು ಯಾರೋ ಬಂದರು ಮಾರಿ ಬಂದರು ಕುಂಡ್ರಾಕ ಔಷಧ ಅದು ಇಟ್ಕೊಳಕ ಇಲ್ಲೇ ಜಾಗ ಬಿಟ್ಟೈತ್ರಿ ಅದಕ್ಕೆ.
ಇದೇನು ರೀ ಕುಂದ್ರಾಕಿದ ಹಾಲ್ ಏನ್ರಿ ಅವ್ರಿಗೆ ರೀ? ಇದು ಸ್ಟೋರ್ ರೂಮ್ ರೀ. ಯಾರೂ ಬಂದರು ರೀ. ಹಾಂ ರೀ. ಹಾಂ ಹಾಂ ರೀ.
ಮುಂದೆ ಈಚೆ ಕಡೆ ಖಾನೆ ಐತ್ರಿ, ಆಚೆ ಆಚೆ ಕಡೆ ಹಾದಿ ಐತ್ರಿ ಅದಕ್ಕೆ.
ಇದು ಕಡೆ ಇದು ಹಾದೇನು ರೀ ಸರಿ ಸರಿ.
ಹಾಂ,
ಇವು ಒಂದು ಕೋಲೆಗೆ ಎಷ್ಟು ಇರ್ಬೋದು ಅಂದಾಜು ರೀ ಇವ?
ಒಂದು ಕೊಲೆಕ ಹತ್ತರಿಂದ ಸಣ್ಣ ಇದ್ದಾಗ ಒಂದು ಹದಿನಾಲ್ಕು ಕುರಿ ಹಿಡಿತಾರೆ.
ಸಣ್ಣ ಇದ್ರೆ ಹದಿನಾಲ್ಕು ಹಿಡಿತಾರೆ.
ದೊಡ್ಡವಾದ ಒಂದು ಹತ್ತರಿಂದ ಹನ್ನೊಂದು ಕುರಿ ಹಿಡಿತಾರೆ.
ಹಾಂ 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 ಬರೋಬ್ಬರಿ. ಇವು ಟೋಟಲ್ದಾಗ ಎಷ್ಟು ಕೋಲಿ ಅದಾವೆ ರೀ ಇವು?
ಇದು ಒಂದು ಕೊಲೆ ಹದಿಮೂರು ಬಾಯ್ ಹತ್ತು ಐತ್ರಿ.
ಹದಿಮೂರು ಬಾಯ್ ಹತ್ತು ರೀ.
ಹಾಂ, ಒಂದು ಕೊಲೆ ಹದಿಮೂರು ಬಾಯ್ ಹತ್ತು ಐತ್ರಿ ಅದು.
ಹಾಂ ಹಾಂ.
ಮುಂದೆ ಇದ್ರೊಳಗೆ ಒಂದು ಸಣ್ಣ ಇದ್ದಾಗ ಒಂದು ಹದಿನಾಲ್ಕರ ತನಕ ಕುರಿ ಹಿಡಿತಾರೆ.
ಸಣ್ಣ ಒಂದು ಹನ್ ಹದಿನಾಲ್ಕು ಬಿಡಾರಿ.
ಹಾಂ, ಒಂದು ದೊಡ್ಡ ಅದು ಅಂದ್ರೆ ಹತ್ತರಿಂದ ಹನ್ನೊಂದು ಕುರಿ ಹಿಡಿತಾರೆ.
ಹಾಂ. ದೊಡ್ಡವ್ರು ಹತ್ತರಿಂದ ಹನ್ನೊಂದು ಕುರಿ ಹಿಡಿತಾರೆ.
ಇದೇನತ್ರಿ ಇದು ಈಚೆಗೆ ಆಚೆಗೆ ದವಣಿ ಆಗೋದ್ರಿ ಇಲ್ಲಿ.
ಹಾಂ, ದವಣಿ ನಡುವೆ ರೀ.
ಏಕ ಇದು ಇದು ದವನಿ ಪೈಪ್ ಐತ್ರಿ ಮ್ಯಾಗ ಬರ್ತೇವೆ.
ಹಾಂ, ಇವು ದವಣಿ ಪ್ಯಾಪ್ ರೀ ಇವು.
ಹಾಂ,
ಸರಿ.
ಆಯ್ತು ರೀ, ನಿಮ್ಗೆ ಈಗ ನಿಮ್ಮ ನಂಬರ್ಗೆ ಹಾಕಿರ್ತೀರಿ, ಯಾರು ಕಾಲ್ ಮಾಡಿ ತಗೋರಿ, ಅವ್ರ ಜೋಡಿ ಮಾತಾಡ್ರಿ.
ಹಾಂ, ಆಯ್ತು.
ಆಯ್ತು. ಇದು ಮ್ಯಾಟಿನ ಸೈಜ್ ಏನೈತ್ರಿ ಇದು ರೀ?
ಇದು ಮ್ಯಾಟಿನ ಸೈಜ ಒನ್ ಬೈ ಟೂ ಐತ್ರಿ ಅದು.
ಒನ್ ಬೈ ಟೂ ಐತ್ರಿ.
ಇದ್ರೊಳಗೆ ಟೂ ಬೈ ಟೂನು ಸಿಗ್ತೈತೆ ರೀ. ಒನ್ ಬೈ ತುಟ್ಟಿ ಆಕತ್ತೆ, ಒನ್ ಟೂ ಬೈ ಟೂ ತುಟ್ಟಿ ಆಕತ್ತೆ ಅಂತ ಹೇಳಿ ಇದನ್ನ ಒನ್ ಬೈ ಟೂ ತರ್ಸಿವಿ.
ಹಾಂ ರೀ. ಹಾಂ ರೀ.
ಇದು ಪಾಡತ್ರಿ, ಇದು ಚಲೋ ಐತ್ರಿ, ಏನು ಸಮಸ್ಯೆ ಇಲ್ಲ.
ಒನ್ ಇದು ಚಲೋ ಐತ್ರಿ ಅದು. ಹಾಂ, ಇದು ಲೋಡಿಂಗ್ ಎಷ್ಟೈತ್ರಿ ಇದ್ರದ್ದು ರೀ? ಒಂದು ಒಂದು ಮ್ಯಾಟಿಂದ ಆರು ಕ್ವಿಂಟಲ್ ಲೋಡಿಂಗ್ ರೀ.
ಒಂದು ಆರು ಕ್ವಿಂಟಲ್ ತನಕ ಐತ್ರಿ ಒಂದು ಮ್ಯಾಟಿಂದ. ಹಾಂ.
ಓಕೆ ಓಕೆ ಸರಿ.